ಎಲ್ಲರಿಗೂ ನಮಸ್ಕಾರ, welcome back to my channel. ನಾನಿವತ್ತು ಕೆಲವೊಂದು ಯೂಸ್ಫುಲ್ ಆದಂಥ ಟಿಪ್ಸ್ಗಳ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಈ ಟಿಪ್ಸ್ಗಳಲ್ಲಿ ನಿಮಗೆ ಯಾವುದಾದ್ರೂ ಒಂದಾದರೂ ಕೂಡ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲ್ಗೆ ಹೊಸದಾಗಿ ನೋಡ್ತೋರೋರು ಯಾರಾದ್ರೂ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ ಒಂದು ಚಾರ್ಜರನ್ನು ತಗೊಂಡಿದ್ದೇನೆ. ಮೊಬೈಲ್ ಚಾರ್ಜರ್ ಏನಿದೆ, ಈ ಚಾರ್ಜರನ್ನು ನಾವು ಮೊಬೈಲ್ಗೆ ಹಾಕಬೇಕಾದ್ರೆ ಕೆಲವೊಂದು ಬಾರಿ ಯಾವ ರೀತಿ ಹಾಕೊಳ್ಳೋದಂತ ಹೇಳಿ ಗೊತ್ತೇ ಆಗೋದಿಲ್ಲ. ಈ ರೀತಿಯೋ ಅಥವಾ ಉಲ್ಟಾ ಹಾಕೋದು ಗೊತ್ತೇ ಆಗದೆ ನಾವು ಕನ್ಫ್ಯೂಸ್ ಆಗ್ತಾನೆ ಇರ್ತೀವಿ. ಆವಾಗ ಏನು ಮಾಡೋದಪ್ಪ ಅಂತಂದರೆ ಒಂದು ಸಿಂಪಲ್ ಆದಂಥ ಟಿಪ್ಸು, ನಾವು ನೈಲ್ ಪಾಲಿಷ್ ಏನಿದೆ ಮನೆಯಲ್ಲಿ ಯೂಸ್ ಮಾಡ್ತೀವಲ್ವ ನಾವು ನೈಲ್ ಪಾಲಿಷ್ಗಳನ್ನು ಎಷ್ಟೊಂದು, ಆ ನೈಲ್ ಪಾಲಿಷ್ನ ನಾವು ತೆಗೆದುಕೊಂಡು ಈ ನೈಲ್ ಪಾಲಿಷನ್ನು ಈ ಚಾರ್ಜರ್ ವಯರ್ ಏನಿದೆ ಇದರ ಮೇಲೆ ನಾವು ಯಾವ ಕಡೆ ನಾವು ಚಾರ್ಜರನ್ನು ಹಾಕ್ಕೊಳ್ಬೇಕು ಅಂತೇಳಿ ಅಲ್ಲಿಗೆ ಈ ಥರ ಒಂದು ಗುರುತನ್ನು ಮಾಡ್ಕೊಂಡು ಇಟ್ಕೊಂಡ್ವಿ ಅಂತ ಅಂದರೆ ಆರಾಮವಾಗಿ ಚಾರ್ಜರನ್ನು ಹಾಕುವಾಗ ನಮಗೆ ಕನ್ಫ್ಯೂಸ್ ಅನ್ನೋದು ಆಗೋದೇ ಇಲ್ಲ. ಆರಾಮವಾಗಿ ನಾವು ಚಾರ್ಜರನ್ನು ಹಾಕ್ಕೊಳ್ಬೋದು. ಈ ಸಿಂಪಲ್ ಆದಂಥ ಟಿಪ್ಸು ನಿಮಗೆ ಯೂಸ್ ಆಗ್ಬೋದು ಅಂತ ಹೇಳಿ ಭಾವಿಸ್ತಾ ಇದ್ದೇನೆ. ಹಾಗೆಯೇ ನಾವು ಕೆಲವು ಸೋಪ್ಗಳನ್ನು ತರ್ತೀವಲ್ವ, ಈ ಥರ ಸೋಪ್ಗಳನ್ನು ತಂದಾಗ ಇದರ ಸ್ಮೆಲ್ಲು ತುಂಬಾ ಚೆನ್ನಾಗಿ ಬರ್ತಾ ಇರುತ್ತಲ್ವ. ಇದರ ಸೋಪ್ಗಳ ಸ್ಮೆಲ್ ಅಲ್ಲದೇನೂ ಕೂಡ ಇದರ ಬಾಕ್ಸ್ ಏನಿದೆ ಈ ಬಾಕ್ಸನ್ನು ಕೂಡ ತುಂಬಾ ಸ್ಮೆಲ್ಲಾಗಿರುತ್ತೆ. ಎಷ್ಟು ಚೆನ್ನಾಗಿ ಸ್ಮೆಲ್ ಬರ್ತಾ ಇರುತ್ತೆ ಅಂದರೆ ಇದನ್ನು ಬಿಸಾಕೋದಕ್ಕೆ ಮನಸ್ಸೇ ಬರೋದಿಲ್ಲ. ಅಂಥ ಸಂದರ್ಭದಲ್ಲಿ ಏನು ಮಾಡೋದು ಅಂತಂದರೆ ನಮ್ಮ ವಾರ್ಡ್ರೂಬ್ಗಳಲ್ಲಿ ನಾವು ಬಟ್ಟೆಯನ್ನು ಜೋಡಿಸಿ ಇಟ್ಕೊಂಡಿರ್ತೀವಲ್ವ, ಆ ಬಟ್ಟೆಗಳ ಮಧ್ಯೆ ನಾವು ಈ ಬಾಕ್ಸನ್ನು ಇಟ್ಕೊಂಡಾಗ ಇದರ ಸ್ಮೆಲ್ ಏನಿದೆ ಇದು ಆ ವಾರ್ಡ್ರೂಬ್ನ ತುಂಬ ಚೆನ್ನಾಗಿ ಸ್ಮೆಲ್ಲನ್ನು ಕೊಡ್ತಾ ಇರುತ್ತೆ. ಈ ಥರ ಬಟ್ಟೆಗಳ ಮಧ್ಯದಲ್ಲಿ ನಾವು ಇಟ್ಕೊಂಡು ಬಿಡ್ಬೋದು ಆರಾಮವಾಗಿ, ಯಾವುದಾದ್ರೂ ಬಟ್ಟೆಗಳ ಮಧ್ಯದಲ್ಲಿ ಇಟ್ಕೊಳ್ಬೋದು. ಇಲ್ಲ ಅಂತಂದರೆ ಈ ಬಾಕ್ಸನ್ನು ನಾವು ಇನ್ನೊಂದು ರೀತಿಯಾಗಿ ಯೂಸ್ ಮಾಡ್ಕೊಳ್ಬೋದು. ನೋಡಿ, ಮಕ್ಕಳ ಸ್ಯಾಕ್ಸ್ಗಳೇನಿದೆ ಆ ಸ್ಯಾಕ್ಸ್ಗಳನ್ನು ನಾವು ಈ ಬಾಕ್ಸ್ನಲ್ಲಿ ಹಾಕಿ ಇಟ್ಕೊಳ್ಳೋದ್ರಿಂದ ಈ ಸ್ಯಾಕ್ಸು ಸ್ಮೆಲ್ ಅನ್ನೋದು ಇರೋದೇ ಇಲ್ಲ, ತುಂಬಾ ಚೆನ್ನಾಗಿ ಸ್ಮೆಲ್ ಬರುತ್ತೆ, ಒಳ್ಳೆಯ ಸ್ಮೆಲ್ಲು. ಅದಕ್ಕೋಸ್ಕರ ಈ ಸ್ಯಾಕ್ಸನ್ನು ನೋಡಿ ಈ ರೀತಿ ಸ್ಯಾಕ್ಸನ್ನು ಮಡಚಿ ಬಾಕ್ಸು ಎಷ್ಟು ಇಡ್ಸತ್ತೋ ಅಷ್ಟನ್ನು ನಾವು ಸ್ಯಾಕ್ಸನ್ನು ಹಾಕಿ ಇಟ್ಕೊಳ್ಬೋದು. ಈ ಥರ ಮಾಡೋದ್ರಿಂದ ಸ್ಯಾಕ್ಸ್ಗಳ ಸ್ಮೆಲ್ಲು ಚೆನ್ನಾಗಿರುತ್ತೆ. ನೋಡಿ, ಇದೊಂದು ಗಂಧದ ಕಡ್ಡಿಯ ಕವರು, ಇದನ್ನು ಕೂಡ ನಾನು ಬಿಸಾಡಿಲ್ಲ. ಈ ಥರ ಪ್ಯಾಕ್ ಏನಿದೆ ಇದ್ರ ಗಂಧದ ಕಡ್ಡಿ ಖಾಲಿಯಾದ ನಂತರ ಇದನ್ನು ನಾನು ಸ್ಯಾಕ್ಸ್ಗಳು ಹಾಕೋದಕ್ಕೆ ಅಂತಲೇ ಇಟ್ಕೊಂಡಿದ್ದೀನಿ. ಇದ್ರ ಗಂಧದ ಕಡ್ಡಿ ಸ್ಮೆಲ್ಲು ತುಂಬಾ ಚೆನ್ನಾಗಿ ಬರ್ತಾ ಇತ್ತಲ್ವ, ಅದಕ್ಕೋಸ್ಕರ ಬಿಸಾಡೋದು ಬೇಡ ಅಂತೇಳಿ ನೋಡಿ ಇಲ್ಲಿ ಎಷ್ಟು ಸ್ಯಾಕ್ಸ್ಗಳನ್ನು, ಮಕ್ಕಳ ಸ್ಯಾಕ್ಸ್ ಏನಿದೆ ಸ್ಕೂಲ್ ಸ್ಯಾಕ್ಸ್ಗಳು ವಾಶ್ ಆದ ನಂತರ ಇದರೊಳಗಡೆ ಹಾಕಿ ಈ ಜಿಪ್ಪನ್ನು ಲಾಕ್ ಮಾಡಿ ಇಟ್ಕೊಂಡಿದ್ದೀನಿ. ಇದರಿಂದ ನಾವು ಯಾವುದೇ ಪರ್ಫ್ಯೂಮ್ ಯೂಸ್ ಮಾಡೋದೇ ಬೇಡ, ಅಷ್ಟು ಚೆನ್ನಾಗಿ ಸ್ಮೆಲ್ ಬರುತ್ತೆ. ಅದಕ್ಕೆ ಅಂತೇಳಿ ಈ ರೀತಿಯಾಗಿ ನಾನು ಇವುಗಳನ್ನು ಬಿಸಾಡ್ದೇ ಈ ಥರ ಯೂಸನ್ನು ಮಾಡ್ಕೊಂಡಿದ್ದೇನೆ. ಆಗಲೇ ಮಕ್ಕಳುಗಳಾಗ್ಬೋದು ಅಥವಾ ಮನೆಯಲ್ಲಿ ಗಂಡಸರುಗಳಿರ್ಬೋದು, ಪೆನ್ಗಳನ್ನು ಅವರು ಇಟ್ಕೊಂಡಾಗ ಗೀಚ್ಕೊಳ್ತಾ ಇರುತ್ತಲ್ವ. ಮಕ್ಕಳಂತೂ ಸ್ಕೂಲ್ನಲ್ಲಂತೂ ಪೆನ್ನಿಂದ ಬಟ್ಟೆಗಳನ್ನು ಹಾಳು ಮಾಡ್ಕೊಳ್ತಾನೆ ಇರ್ತಾರೆ. ಈ ಥರ ವೈಟ್ ಶರ್ಟ್ಗಳಂತೂ ಇತ್ತಂದರೆ ಅವುಗಳನ್ನು ಅವರು ಪೆನ್ನಿಂದ ಗೀಚ್ಕೊಂಡಾಗ ಅದು ಸೋಪ್ನಿಂದ ತೊಳೆದ್ರೂ ಕೂಡ ಹೋಗೋದಿಲ್ಲ. ಆವಾಗ ನಾವು ಸಿಂಪಲ್ಲಾಗಿ ಯಾವ ರೀತಿಯಾಗಿ ಈ ಪೆನ್ನಿನ ಮಾರ್ಕನ್ನು ಹೋಗಿಸ್ಕೊಳ್ಳೋದು ಅಂತ ಅಂದರೆ ನೋಡಿ ಯಾವ ರೀತಿಯಾಗಿ ಅಂತೇಳಿ ನಿಮಗೆ ತೋರಿಸ್ಕೊಡ್ತೀನಿ. ಈ ಪೆನ್ನಿನ ಮಾರ್ಕ್ ಏನಿದೆ ಆ ಮಾರ್ಕಿಗೆ ನಾನು ಇಲ್ಲೊಂದು ಪ್ಲೇಟನ್ನು ಇಟ್ಟು ತೋರಿಸ್ತಾ ಇದ್ದೀನಿ. ಇದಕ್ಕೆ ಡೆಟಾಲ್ ಏನು ಬರುತ್ತೆ, ನಾರ್ಮಲಾಗಿ ಯೂಸ್ ಮಾಡುವಂಥ ಡೆಟಾಲು. ಈ ಡೆಟಾಲಿಂದ ನಾವು ಎಷ್ಟೇ ಪೆನ್ನಿನ ಕಲೆಯಾಗಿದ್ರೂ ಕೂಡ ನಾವು ಹೋಗಿಸ್ಕೊಳ್ಬಿಡ್ಬೋದು. ನೋಡಿ ಈಗ ಎಷ್ಟು ಚೆನ್ನಾಗಿ ಹೋಗುತ್ತೆ ಅಂತೇಳಿ. ಈ ಪೆನ್ನಿನ ಮಾರ್ಕ್ ಏನಾಗಿದೆ ಅಲ್ಲಿ ಅದ್ರ ಮೇಲೆ ಡೈರೆಕ್ಟಾಗಿ ಡೆಟಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಡೆಟಾಲನ್ನು ಹಾಕಿ ಇದನ್ನೇನು ನೆನೆಯೋದಕ್ಕೂ ಬಿಡೋ ಅವಶ್ಯಕತೆ ಇಲ್ಲ. ಜಾಸ್ತಿ ಆಗಿತ್ತಂದರೆ ನೆನೆಯೋದಕ್ಕೆ ಬಿಡ್ಬೋದಷ್ಟೇ. ಇದು ಸುಮ್ಮನೆ ಗೀಚಿರೋದ್ರಿಂದ ನೋಡಿ ಬೆರಳಲ್ಲಿ ಈ ಥರ ಉಜ್ಕೊಂಡ್ರೆ ಸಾಕು, ನೀಟಾಗಿ ಕ್ಲೀನಾಗಿ ಹೋಗ್ಬಿಡುತ್ತೆ. ಪೆನ್ನಿನ ಕಲೆ ಆಗಿದೆ ಅನ್ನೋದೇ ಕಾಣೋದಿಲ್ಲ, ಆ ಥರ ಹೊರಟೋಗುತ್ತೆ. ಇದೇ ಥರ ನಾವು ಯಾವುದೇ ಸೀರೆ ಬಟ್ಟೆ ಆಗಿರ್ಬೋದು, ಯಾವುದೇ ಇದಾಗಿರ್ಬೋದು, ಶರ್ಟ್ಗಳಾಗ್ಬೋದು, ಯಾವುದಕ್ಕೂ ಕೂಡ ಇದೇ ರೀತಿಯಾಗಿ ಟ್ರೈ ಮಾಡಿ ಪೆನ್ನಿನ ಕಲೆ ಅನ್ನೋದು ಉಳ್ಕೊಳ್ಳೋದೇ ಇಲ್ಲ. ನೋಡಿ ಎಷ್ಟು ನೀಟಾಗಿ ಕ್ಲೀನ್ ಆಗ್ತಂತ ಹೇಳಿ. ಕಲೆಗಳಿದ್ದಾಗ ಈ ಶರ್ಟ್ಗಳನ್ನು ಯೂಸ್ ಮಾಡಿದ್ರೆ ಏನೋ ಒಂಥರ ಎಷ್ಟು ಉಜ್ದ್ರೂ ಕೂಡ ಹೋಗೋದೇ ಇಲ್ಲ ಅಲ್ವಾ. ಈ ಥರ ಸಿಂಪಲ್ಲಾಗಿ ನಾವು ಈ ಡೆಟಾಲಿಂದ ಈ ಪೆನ್ನಿನ ಕಲೆಯೆಲ್ಲವನ್ನು ಕೂಡ ನಾವು ತೆಕ್ಕೊಳ್ಬೋದು. ಈಗ ನೀರಿನಿಂದ ತೊಳೆದು ತೋರಿಸ್ತಾ ಇದ್ದೀನಿ ನೋಡಿ, ಎಲ್ಲವೂ ಕೂಡ ನೀಟಾಗಿ ವಾಶ್ ಆಗಿದೆ. ಇದೇ ರೀತಿಯಾಗಿ ನೀವು ಕೂಡ ಟ್ರೈ ಮಾಡಿ. ಯಾವುದಾದ್ರೂ ಮಕ್ಕಳುಗಳ ಶರ್ಟ್ ಆಗ್ಬೋದು ಅಥವಾ ಹಸ್ಬೆಂಡ್ ಶರ್ಟ್ ಆಗ್ಬೋದು, ಯಾವುದಾದ್ರೂ ಕಲೆ ಆಗಿದ್ರೆ ಡೆಟಾಲ್ನಿಂದ ಕ್ಲೀನ್ ಮಾಡ್ಕೊಳ್ಳಿ. ಹಾಗೆ ನಾವು ಶುಂಠಿಯನ್ನು ಹೊರಗಡೆಯಿಂದ ತಂದಾಗ ಏನಾಗುತ್ತೆ, ಈ ಥರ ಮಣ್ಣುಗಳೆಲ್ಲ ಕಚ್ಕೊಂಡಿರುತ್ತೆ ಈ ಶುಂಠಿಗೆ. ಈ ಶುಂಠಿಯನ್ನು ಯಾವ ರೀತಿಯಾಗಿ ಆರಾಮವಾಗಿ ಕ್ಲೀನ್ ಮಾಡ್ಕೊಳ್ಳೋದು ಅಂತೇಳಿ ತೋರಿಸ್ತೀನಿ ನೋಡಿ. ಇದು ಯಾವುದೇ ರೀತಿಯಾಗಿ ಉಜ್ಜೋದು ತಿಕ್ಕೋದು ಬೇಕಾಗಿಲ್ಲ. ಈ ಥರ ಒಂದು ಬೌಲ್ಗೆ ಹಾಕಿ ಇದನ್ನು ಸ್ವಲ್ಪ ನೀರನ್ನು ಹಾಕಿ ಇದನ್ನು ನೆನೆಯೋದಕ್ಕೆ ಬಿಟ್ಬಿಡೋಣ. ನಾನಿಲ್ಲಿ ಒಂದು ಆಲ್ಮೋಸ್ಟ್ 1 ಅವರ್ ಅಷ್ಟಾದ್ರೂ ಕೂಡ ಇದನ್ನು ನೆನೆಯೋದಕ್ಕೆ ಬಿಡ್ತೇನೆ. ಇದನ್ನು ನೆಂದಾಗ ಏನಾಗುತ್ತೆ, ಇದರ ಸಂಧಿಗಳಲ್ಲೆಲ್ಲ ಸೇರಿಕೊಂಡಿರುವಂಥ ಮಣ್ಣು ಕೂಡ ನೀಟಾಗಿ ಕ್ಲೀನಾಗಿ ಹೋಗುತ್ತೆ. ನೋಡಿ ಇವಾಗ ಒಂದು ಗಂಟೆಯ ನಂತರ ಇದೆಲ್ಲವನ್ನು ಕೂಡ ಮಣ್ಣೆಲ್ಲನೂ ಕೂಡ ಚೆನ್ನಾಗಿ ನೆಂದಿ ಬಿಟ್ಕೊಂಡಿದೆ. ಇವಾಗ ಏನಿಲ್ಲ, ಸುಮ್ಮನೆ ಸ್ವಲ್ಪ ಬೆರಳಲ್ಲಿ ಈ ರೀತಿ ರಬ್ ಮಾಡಿ ಉಜ್ಕೊಂಡ್ರೆ ಸಾಕು, ನೀಟಾಗಿ ಇದರ ಸಿಪ್ಪೆ ಕೂಡ ಬಂದ್ಬಿಡುತ್ತೆ. ಹಾಗೆ ಮಣ್ಣು ಕಲೆ ಏನಿದೆ ಎಲ್ಲನೂ ಕೂಡ ಹೊರಟೋಗುತ್ತೆ. ಇದು ಸಂಧಿಗಳಲ್ಲಿ ಸ್ವಲ್ಪ ಮಣ್ಣೇನಾದ್ರು ಇತ್ತಂದರೆ ಅದನ್ನು ಒಂದು ಚಾಕುವನ್ನು ತಗೊಂಡು ನಾವು ಈ ಥರ ಒರ್ಕೊಂಡ್ರೆ ಸಾಕು, ಏನೇ ಗಲೀಜಿದ್ರೂ ಕೂಡ ನೀಟಾಗಿ ಕ್ಲೀನ್ ಮಾಡ್ಕೊಳ್ಬಿಡ್ಬೋದು. ಒಂದು 10 ನಿಮಿಷದಲ್ಲೇ ಎಲ್ಲವನ್ನು ಶುಂಠಿಗಳನ್ನೆಲ್ಲವನ್ನು ಕೂಡ ನಾವು ಕ್ಲೀನ್ ಮಾಡಿ ತೊಳೆದಿಟ್ಕೊಳ್ಬೋದು. ನಾವು ಈ ರೀತಿ ತಂದಾದ ನಂತರ ನಾವು ತೊಳೆದು ಕ್ಲೀನ್ ಮಾಡಿ ಇಟ್ಕೊಳ್ಳೋದ್ರಿಂದ ತುಂಬಾ ದಿನದವರೆಗೂ ಶುಂಠಿ ಕೂಡ ಚೆನ್ನಾಗಿ ಬಾಳಿಕೆ ಬರುತ್ತೆ. ನಾವು ಡಸ್ಟ್ ಮಣ್ಣಿನ ಸಮೇತನೇ ಇಟ್ಕೊಳ್ಳೋದ್ರಿಂದ ಏನಾಗುತ್ತೆ, ಅಷ್ಟು ನೀಟಾಗಿ ಇರೋದಿಲ್ಲ. ಹಾಗೆ ಯೂಸ್ ಮಾಡಬೇಕಾದ್ರೂ ಕೂಡ ನಮಗೆ ಹೆಲ್ಪ್ ಆಗುತ್ತಲ್ವ. ಸಡನ್ನಾಗಿ ಅಡುಗೆಗೆ ನಾವು ಶುಂಠಿಯನ್ನು ಯೂಸ್ ಮಾಡ್ಕೊಳ್ಬೇಕಂತ ಅಂದರೆ ಈ ರೀತಿ ತೊಳೆದು ನಾವು ಇಟ್ಕೊಂಡ್ಬಿಟ್ಟಿದ್ರೆ ರೆಡಿಯಾಗಿ ಅಡುಗೆಗೆ ಬೇಕು ಅಂದ ತಕ್ಷಣವೇ ನಾವು ಎತ್ತಿ ಯೂಸ್ ಮಾಡ್ಕೊಳ್ಬೋದು. ಆವಾಗ ತೊಳೆದು ಯೂಸ್ ಮಾಡ್ತೀನಿ ಅಂದರೆ ಆ ಸಮಯದಲ್ಲಿ ನಮಗೆ ಟೈಮು ಕೂಡ ಸಾಕಾಗೋದಿಲ್ಲ. ಹಾಗೆಯೇ ಆವಾಗ ತೊಳಿಬೇಕು ಅಂತಂದರೆ ಹಿಂಸೆ ಅನಿಸ್ತಾ ಇರುತ್ತೆ. ಅದಕ್ಕೋಸ್ಕರ ಮೊದಲೇ ನಾವು ಒಂದು ಸ್ವಲ್ಪ ಟೈಮನ್ನು ಕೊಟ್ಕೊಂಡು ಈ ಥರ ತೊಳೆದು ಕ್ಲೀನ್ ಮಾಡಿ ಇಟ್ಕೊಳ್ಳೋದ್ರಿಂದ ತುಂಬಾ ಈಸಿ ಆಗುತ್ತೆ. ನೋಡಿ, ಈಗ ಎಲ್ಲವನ್ನು ತೊಳೆದ ನಂತರ ಇಷ್ಟು ಗಲೀಜು ಬಂದಿದೆ, ಅದರ ಸಿಪ್ಪೆ ಆಗ್ಬೋದು ಅಥವಾ ಏನಾದರೂ ಹೋಗಿರೋ ಶುಂಠಿ ಆಗ್ಬೋದು, ಅದೆಲ್ಲವನ್ನು ಕೂಡ ನೋಡಿ ಇಷ್ಟ ಆಗಿದೆ. ಇದನ್ನು ಬಿಸಾಕೊಳ್ಳೋದಷ್ಟೇ. ಈ ಶುಂಠಿ ಎಲ್ಲವನ್ನು ತೊಳೆದಂಥ ಶುಂಠಿ ಏನಿದೆ ಅದನ್ನು ನಾನಿಲ್ಲಿ ಒಂದು ಬಟ್ಟೆಯ ಮೇಲೆ ಒಣಗಾಕಿದ್ದೇನೆ. ನೋಡಿ, ಈ ಥರ ಇದರ ನೀರೆಲ್ಲವನ್ನು ಕೂಡ ಸೋರಿದ ನಂತರ ನಾವು ಫ್ರಿಜ್ಗೆ ಒಂದು ಟಿಶ್ಯೂ ಪೇಪರ್ನಿಂದ ಸುತ್ತಿ ನಾವು ಇಟ್ಕೊಳ್ಳೋದ್ರಿಂದ ಶುಂಠಿ ತುಂಬ ದಿನಗಳವರೆಗೂ ಕೂಡ ಹಾಳಾಗೋದಿಲ್ಲ, ಚೆನ್ನಾಗಿ ಇರುತ್ತೆ. ನೋಡಿ, ಈ ಥರ ಎಲ್ಲ ನೀರೆಲ್ಲ ಡ್ರೈ ಆದ ನಂತರ ನಾನು ಎತ್ತಿಟ್ಕೊಳ್ತೇನೆ. ಹಾಗೆಯೇ ಕೆಲವೊಂದು ಸಾರಿ ಈ ಥರ ಹೂಗಳು, ಯಾವುದೇ ಥರ ಹೂವಾದ್ರೂ ಅಷ್ಟೇ, ಮನೆಯಲ್ಲಿ ಹೂಗಳಿತ್ತಂದರೆ ಬೇಗನೆ ಬಾಡೋಗ್ತಾ ಇರುತ್ತಲ್ವ ಫ್ರಿಜ್ನಲ್ಲಿ ಇಡಬೇಕಾದ್ರೆ. ಅದಕ್ಕೋಸ್ಕರ ನಾನಿಲ್ಲಿ ಏನು ಮಾಡ್ತೀನಿ ಅಂದರೆ ಒಂದು ನ್ಯೂಸ್ ಪೇಪರ್ನಲ್ಲಿ ಈ ಹೂಗಳನ್ನು ಹಾಕಿ ಇಟ್ಕೊಳ್ಳೋದ್ರಿಂದ ಹೂಗಳು ಬಾಡೋದಿಲ್ಲ, ತುಂಬ ದಿನಗಳವರೆಗೂ ಕೂಡ ಚೆನ್ನಾಗಿ ಫ್ರೆಶ್ ಆಗಿ ಇರುತ್ತೆ. ನಾವು ಟಿಶ್ಯೂ ಪೇಪರನ್ನೇ ಹಾಕಬೇಕು ಅಂತ ಏನಿಲ್ಲ. ಈ ಥರ ಒಂದು ನ್ಯೂಸ್ ಪೇಪರ್ನಲ್ಲಿ ಹೂಗಳನ್ನು ಸುತ್ತಿ ಒಂದು ಬಾಕ್ಸ್ನಲ್ಲಿ ಹಾಕಿ ಅದರ ಮುಚ್ಚಳವನ್ನು ಮುಚ್ಚಿ ಇಟ್ಕೊಳ್ಳೋದ್ರಿಂದ ಹೂಗಳು ಬಾಡೋದಿಲ್ಲ. ಈ ಮೊಗ್ಗುಗಳಂತೂ ಹರಳೋದೇ ಇಲ್ಲ, ಯಾವ ಥರ ಇತ್ತೋ ಅದೇ ಥರ ಇರುತ್ತೆ. ನಾವು ಕಟ್ಟಿ ಇಟ್ಟ ನಂತರ ಚೆನ್ನಾಗಿ ಇರುತ್ತೆ. ಹಾಗೆಯೇ ನಿಂಬೆಹಣ್ಣು ಕೂಡ ಅಷ್ಟೇ, ಇವುಗಳು ನಾವು ಡೈರೆಕ್ಟಾಗಿ ಹಾಗೆಯೇ ಫ್ರಿಜ್ನಲ್ಲಿ ಇಟ್ಟಾಗ ಏನಾಗುತ್ತೆ ಅಂದರೆ ಬೇಗನೆ ಕೊಳ್ತೋಗ್ಬಿಡುತ್ತೆ. ಅದಕ್ಕೋಸ್ಕರ ಈ ನಿಂಬೆಹಣ್ಣುಗಳಿಗೆ ನಾವು ಒಂದು ಪೇಪರನ್ನು ಸುತ್ತಿ ಇಟ್ಕೊಳ್ಳೋದ್ರಿಂದ ನಿಂಬೆಹಣ್ಣು ತುಂಬ ದಿನಗಳ ಕಾಲ, ಎಷ್ಟು ಅಂದರೆ 1ರಿಂದ 2 ತಿಂಗಳಾದ್ರೂ ಕೂಡ ನಿಂಬೆಹಣ್ಣು ಹಾಳಾಗೋದಿಲ್ಲ. ಈ ಥರ ಒಂದು ನಿಂಬೆಹಣ್ಣಿಗೆ ಪೇಪರನ್ನು ಸುತ್ತಿ ಅವನ್ನು ಕೂಡ ಒಂದು ಬಾಕ್ಸ್ನಲ್ಲಿ ನಾವು ಹಾಕಿ ಇಟ್ಕೊಂತು ಅಂತ ಅಂದರೆ ನಿಂಬೆಹಣ್ಣು ಏನಾಗುತ್ತೆ, ಅದು ಏನೂ ಆಗೋದೇ ಇಲ್ಲ, ಇದೇ ರೀತಿಯಾಗಿರುತ್ತೆ. ಅದು ಅಲ್ಲೇ ಕೂಡ ಹಣ್ಣಾಗುತ್ತೆ. ಅದು ಈ ಥರ ಒಂದು ಬಾಕ್ಸ್ನಲ್ಲಿ ಹಾಕಿ ಇಟ್ಕೊಂತು ಅಂದರೆ ನಿಂಬೆಹಣ್ಣು ತುಂಬ ದಿನಗಳ ಕಾಲ ಫ್ರೆಶ್ ಆಗಿ ಇರುತ್ತೆ. ನೋಡಿದ್ರಲ್ಲ ಇವತ್ತಿನ ಟಿಪ್ಸ್ಗಳನ್ನು. ಈ ಟಿಪ್ಸ್ಗಳು ನಿಮಗೇನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you for the watching.